Guy.
Hello, darling.
I'm the, I'm the.
ಯಾರ್ದಾರ ಪಾರಿವಾಳ ಇಲ್ಲ ಅಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸಿ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರ.
Guys, welcome back to the new video. ಇಷ್ಟು ದಿನದಿಂದ ಸ್ವಲ್ಪ ವೀಡಿಯೋಸ್ ಹಾಕಿರಲಿಲ್ಲ. ಇನ್ಮೇಲಿಂದ ಸೇಲ್ಸ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹತ್ರ ಯಾವ್ದಾರ ಸೇಲ್ಸ್ ವೀಡಿಯೋ, ಅಕಸ್ಮಾತ್ ಪಾರಿವಾಳ ಏನಾರ ಸೇಲ್ ಮಾಡಬೇಕು ಅಂತ ಇದ್ದರೆ, ವಿಡಿಯೋ ಫ್ರಂಟ್ ನಂಬರಿಗೆ ಕಳಿಸ್ಕೊಟ್ರೆ ನಿಮ್ಮದು ಕೂಡ ಸೇಲ್ಸ್ ವೀಡಿಯೋನ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಹಕ್ಕಿಗಳನ್ನ ಸೇಲ್ ಮಾಡ್ತಿದ್ದಾರೆ ನೋಡಿ. ಟೋಟಲ್ ಹನ್ನೊಂದು ಹಕ್ಕಿಗಳನ್ನ ಸೇಲ್ ಮಾಡ್ತಿದ್ದಾರೆ. ಎಲ್ಲ ಪಲ್ಟಿ ಹಕ್ಕಿಗಳು ಕಮ್ಮಿ ರೇಟಲ್ಲಿ ಕೊಡ್ತಿದ್ದಾರೆ. ಐನೂರು ರೂಪಾಯಿ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಆಗ್ತಿದೆ ನೋಡಿ. ಇವ್ರ ಹತ್ರ ಬಂದ್ಬಿಟ್ಟು ಹನ್ನೊಂದು ಹಕ್ಕಿ ಸೇಲ್ ಮಾಡ್ತಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ ಅಂತ ಹೇಳಿದರೆ, ಡಿಸ್ಕೌಂಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವ್ರ ಅಡ್ರೆಸ್ ಬಂದ್ಬಿಟ್ಟು ಹಾಸನ ಜಿಲ್ಲೆ, ಬೇಲೂರು ತಾಲೂಕು, ಲಕ್ಷ್ಮೀಪುರ ಅಂತ ಹೇಳಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಪ್ಲೇ ಮೇಲೆ ಕಾಣ್ತಿರೋಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವರೆಲ್ಲ ಡೀಟೇಲ್ಸ್ ಹೇಳ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ, ಡಿಸ್ಕೌಂಟು ಕೊಡ್ತೀನಿ ಅಂತ ಹೇಳಿದರೆ. ವಿಡಿಯೋ ಫುಲ್ ಎಂಟು ಗಂಟೆ ನೋಡ್ರಪ್ಪ. ಇನ್ನೂ ಒಳ್ಳೊಳ್ಳೆ ಹಕ್ಕಿಗಳಿದೆ, ಒಳ್ಳೆ ಪ್ರೈಸ್ಗಳೆಲ್ಲ ಅಲ್ಲೇ ಕಾಣಿಸ್ತಿದೆ ನೋಡಿ.